ಹಾಯ್ ಗೈಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಒಂದು ಸ್ಲೋಗನ್ ಮೂಲಕ ಇವತ್ತಿನ ಸಂಚಿಕೆಯನ್ನ ಆರಂಭಿಸೋಣ ಬನ್ನಿ ಸ್ನೇಹಿತರೆ. ಕೆಳಮಟ್ಟದ ಕೆಲಸ ಮಾಡುವುದರಿಂದ ಓರ್ವ ವ್ಯಕ್ತಿ ಕೀಳಾಗುವುದಿಲ್ಲ. ಆತನು ಮಾಡುವ ಕೆಲಸದ ದೃಷ್ಟಿಯಿಂದ ಅವನ ಯೋಗ್ಯತೆಯನ್ನ ನಿರ್ಣಯಿಸಬಾರದು. ಅದನ್ನು ಆತನು ಮಾಡುವ ರೀತಿ ಮತ್ತು ಯಾವ ಮನೋಭಾವದಿಂದ ಮಾಡುತ್ತಾನೆ ಎಂಬುದರಿಂದ ಮಾತ್ರವೇ ಅವನ ಯೋಗ್ಯತೆಯನ್ನ ನಿರ್ಣಯಿಸಬೇಕು. ಎಷ್ಟು ಮಹತ್ವಪೂರ್ಣ ಸಾಲುಗಳಲ್ಲವೇ ಸ್ನೇಹಿತರೆ. ಈ ಒಂದು ಸಾಲುಗಳ ಅರ್ಥವನ್ನ ನಿಮ್ಮ ಜೀವನದಲ್ಲಿಯೂ ಅಳವಡಿಸಿಕೊಂಡು ಜೀವನವನ್ನ ಸಾಗಿಸಿ ಅಂತ ಹೇಳ್ತಾ ಇವತ್ತಿನ ಅಂಗುಲಿಮಾಲನ ಕಥೆಯನ್ನ ಪ್ರಾರಂಭಿಸೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆಯ ಸಂಚಿಕೆಯಲ್ಲಿ ಬುದ್ಧದೇವನು ಅಂಗುಲಿಮಾಲನನ್ನ ಭೇಟಿಯಾಗಿ ಹಾಗೆ ಅವರಿಬ್ಬರ ನಡುವೆ ಸಂಭಾಷಣೆಯು ನಡೆಯುತ್ತಿರುತ್ತದೆ. ಇವತ್ತಿನ ಸಂಚಿಕೆಯಲ್ಲಿ ಬುದ್ಧದೇವನು ಅಂಗುಲಿಮಾಲನನ್ನ ಬದಲಾಯಿಸಿದನೋ ಇಲ್ಲವೋ, ಹಾಗೆ ಅವನ ವ್ಯಕ್ತಿತ್ವದಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ ಎಂಬುದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಏಕಾಕ್ಷ ಹಾಗೂ ಬಲಿದಾಸರು ಗುಹೆಯ ಒಳಗೆ ಹೋದ ನಂತರ ಅಂಗುಲಿಮಾಲನು ಬುದ್ಧದೇವನ ಬಳಿ ಬಂದು ಹೀಗೆ ನುಡಿಯುತ್ತಾನೆ. ನನ್ನ ಎದೆಯನ್ನ ಕಲಕಿದೆಯೋ ಸನ್ಯಾಸಿ, ನನ್ನ ಮನಸ್ಸಿಗೆ ಮಂಕು ಕವಿದಂತೆ ಆಗುತ್ತಿದೆ. ಇಷ್ಟು ಹೇಳಿ ಏನನ್ನೋ ಯೋಚಿಸುತ್ತಾ ನಿಂತ. ಬಳಿಕ ತನಗೆ ತಾನೇ ಮಾತನಾಡಿಕೊಳ್ಳುತ್ತಾ ಹೀಗೆ ಹೇಳಿದ. ಹಿರಿಯ ರಾಜ್ಯ ಇದೆ ಎಂದೆ, ಹಾಗೆ ಅದಕ್ಕೆ ದಾರಿ ಕೂಡ ತೋರಿಸುತ್ತೇನೆ ಎಂದೆ, ಹಾಗೆ ನನ್ನನ್ನು ನಾನು ಗೆಲ್ಲಬೇಕು ಎಂದು ಕೂಡ ಹೇಳಿದೆ. ಅದರ ಜೊತೆಗೆ ನಾನು ಮನಸ್ಸಿನ ಆಸೆಗೆ ಆಳಂತೆ ಎಂದು ನುಡಿದೆ. ಹಾಗೆ ಅದು ಕುಣಿಸಿದ ಹಾಗೆ ಕುಣಿಯುವ ಮೂರ್ಖ ಎಂದು ನುಡಿದೆ. ಇದನ್ನೆಲ್ಲ ನನಗೆ ಯಾಕೆ ಹೇಳಿದ ಎಂದು ಯೋಚಿಸುತ್ತಾ ಬುದ್ಧದೇವನ ಕಡೆಗೆ ತಿರುಗಿ ನೋಡುತ್ತಾನೆ. ಆಗ ಬುದ್ಧದೇವನ ಕಣ್ಣಿನಿಂದ ಬೆಳದಿಂಗಳನ್ನ ಸೂಸುತ್ತಾ ಎಂದಿನಂತೆ ಹಾಗೆಯೇ ನಿಂತುಕೊಂಡಿರುತ್ತಾನೆ. ಆಗ ಅಂಗುಲಿಮಾಲ, ಭಿಕ್ಷು, ನನ್ನ ಧೈರ್ಯದ ಭೂಮಿ ನನ್ನ ಕಾಲಡಿಯೇ ಕುಸಿಯುತ್ತಿದೆ. ನೀನು ಹೀಗೆ ನನ್ನನ್ನ ನೋಡಬೇಡ ಭಿಕ್ಷು, ಹೀಗೆ ನೋಡಿ ನೋಡಿ ನನ್ನ ಎದೆಯ ಕಲಕಬೇಡ. ನನ್ನನ್ನು ನೋಡಿ ಹೆದರದೇ ಇದ್ದವನು ಒಬ್ಬನೇ ಮಾತ್ರ, ಅದು ನೀನು. ಒಬ್ಬನೇ ಒಬ್ಬನನ್ನ ಕಂಡು ನನ್ನ ಮನಸ್ಸು ಕೊಲೆಗೆ ಹೇಸಿದೆ, ಅದು ನಿನ್ನನ್ನ ಮಾತ್ರ. ಇದನ್ನು ಹೇಳುತ್ತಾ ಹೇಳುತ್ತಾ ಅಂಗುಲಿಮಾಲ ದೀರ್ಘವಾಗಿ ಉಸಿರು ಬಿಡುತ್ತಾನೆ. ನಂತರ ಬುದ್ಧ ಭಗವಂತ ನಿಧಾನವಾಗಿ ಅವನ ಬಳಿಗೆ ಬಂದು ಅವನನ್ನ ಅಪ್ಪಿಕೊಂಡನು. ಆ ಸಂದರ್ಭದಲ್ಲಿ ಅಂಗುಲಿಮಾಲನ ಅನುಭವದ ಕ್ಷಣ ಹೀಗಿತ್ತು. ಕಾಡಿನ ಕತ್ತಲೆಯನ್ನ ಬೆಳದಿಂಗಳು ಸಂತೈಸುತ್ತಿತ್ತು.
ವೈಶಾಖ ಶುಕ್ಲ ಪೂರ್ಣಿಮಾ ಚಂದ್ರನ ಕೈ ಅಂಗುಲಿಮಾಲನ ಬೆನ್ನನ್ನ ಸವರುತ್ತಿತ್ತು. ಅಂಗುಲಿಮಾಲ ಮೈಮರೆತು ತನಗೆ ತಾನು ಹೀಗೆ ಹೇಳಿಕೊಂಡ, ಯಾವುದು ಈ ಮೋಹಕ ಸ್ಪರ್ಶ? ಇಷ್ಟು ಶೀತಲ, ಇಷ್ಟು ಸುಖಮಯವಾಗಿದೆ. ಓ, ಆಗ ನಾನು ಚಿಕ್ಕವನಿರುವಾಗ ಆಡಿ ಸೋತು ಮನೆಗೆ ಬಂದಾಗ ಅಮ್ಮ ಹೀಗೆಯೇ ಅಪ್ಪಿಕೊಳ್ಳುತ್ತಿದ್ದಳು. ನನಗಾಗ ಎಷ್ಟೋ ಸಂತೋಷ ಆಗುತ್ತಿತ್ತು. ಅದನ್ನು ಮೀರಿಸುವ ಈ ಒಂದು ಅಪ್ಪುಗೆ ಯಾರದು? ನನ್ನ ಹೃದಯ ಪ್ರೇಮ ಬತ್ತಿದ ಮರುಭೂಮಿ. ಅಲ್ಲಿ ಪ್ರೇಮದ ಅಮೃತವನ್ನ ಸಿಂಚಿಸುತ್ತಿರುವ ಈ ಪುಣ್ಯಾತ್ಮ ಯಾರು? ಯಾರು ನೀನು? ಯಾರು ಹೇಳು ಸನ್ಯಾಸಿ? ನಂತರ ಅಂಗುಲಿಮಾಲನ ಕಿವಿಗೆ ಒಂದು ಬುದ್ಧವಾಣಿ ಕೇಳಿಸುತ್ತದೆ. ತಲೆ ಎತ್ತು ಮಗು, ತಲೆ ಎತ್ತು. ಏನೋ ಯಾತನೆಯಿಂದ ಅಂಗುಲಿಮಾಲ ನಿಂತಲ್ಲಿಯೇ ಹಾವಿನಂತೆ ಮೈ ಹೊರಳಿಸಿ ಹೇಳಿದ, ಇಲ್ಲ, ಆಗುವುದಿಲ್ಲ, ನಾನು ತಲೆ ಎತ್ತಲಾರೆ. ನಿನ್ನ ಕಣ್ಣಿನಿಂದ ಕರುಣಾಗಂಗೆ ಧುಮುಕುತ್ತಿದೆ, ನಾನದನ್ನ ತಡೆಯಲಾರೆ. ಅಯ್ಯೋ ಭಿಕ್ಷು, ಬೇಡ, ನನ್ನ ಶಕ್ತಿ ಎಲ್ಲವನ್ನ ಪುಡಿ ಪುಡಿ ಮಾಡಬೇಡ ಭಿಕ್ಷು. ಇದನ್ನು ಹೇಳುತ್ತಾ ಹೇಳುತ್ತಾ ಬುದ್ಧನ ಅಪ್ಪುಗೆಯಿಂದ ಜಾರಿ ಭಗವಂತನ ಪಾದದಡಿ ಕುಸಿದು ಬಿದ್ದ. ಅವನ ಕಣ್ಣೀರು ಬುದ್ಧನ ಪಾದವನ್ನ ತೊಳೆಯುತ್ತಿತ್ತು. ಗುರು ಅಂಗುಲಿಮಾಲನನ್ನ ಮೇಲಕ್ಕೆತ್ತುವ ಪ್ರಯತ್ನವನ್ನ ಮಾಡಲಿಲ್ಲ. ಅದರ ಬದಲು ಅವನಿಂದ ಸರಿದು ಸ್ವಲ್ಪ ದೂರ ನಿಂತುಕೊಂಡರು. ಆನಂತರ ನಿರ್ಧಾರದ ಧ್ವನಿಯಲ್ಲಿ ಹೀಗೆ ಹೇಳುತ್ತಾರೆ, ಈ ದೌರ್ಬಲ್ಯ ಸಾಕು ಅಂಗುಲಿಮಾಲ, ಎದ್ದೇಳು, ಮೇಲೆ ಏಳು. ನೀನೆಂದೂ ಕಾಣದೇ ಇರುವಂತಹ ಒಂದು ರಾಜ್ಯವನ್ನ ಸಾಧಿಸುತ್ತೀಯ. ಎದ್ದೇಳು ಅಂಗುಲಿಮಾಲ, ಎದ್ದೇಳು. ಆಗ ಅಂಗುಲಿಮಾಲ ಗುರುದೇವನ ಅಪ್ಪಣೆಯನ್ನ ಪರಿಪಾಲಿಸುವನಂತೆ ಎದ್ದು ಕೈ ಮುಗಿದು ನಿಂತು ಮಾತನಾಡುತ್ತಾನೆ. ಇನ್ನು ನನ್ನನ್ನ ಕಾಡಬೇಡ ಭಿಕ್ಷು, ಕಾಡಿ ನನ್ನಿಂದ ಅಸಂಗತವಾದುದನ್ನ ಮಾಡಿಸಬೇಡ. ನೀನು ಯಾರೆಂದು ಹೇಳು ನನಗೆ. ಒಂದೇ ಕ್ಷಣದಲ್ಲಿ ನನ್ನ ಹೃದಯವನ್ನ ಪ್ರವೇಶಿಸಿ ಅಲ್ಲಿ ರಾಜ್ಯಭಾರ ಮಾಡುತ್ತಿರುವ ನೀನು ಯಾರು ಹೇಳು ಭಿಕ್ಷು? ನೀನು ಸಾಮಾನ್ಯ ಸನ್ಯಾಸಿಯಂತೂ ಅಲ್ಲವೇ ಅಲ್ಲ ಎಂದ. ಆಗ ಬುದ್ಧದೇವ, ಮಗು, ಹಾಗೆ ಭಾವಿಸಬೇಡ, ನಿಜವಾಗಿಯೂ ನಾನು ಸಾಮಾನ್ಯ ಸನ್ಯಾಸಿಯೇ. ಇವತ್ತು ಈ ಊರಿನಲ್ಲಿ, ನಾಳೆ ಬೇರೊಂದು ಊರಿನಲ್ಲಿ ಭಿಕ್ಷೆ ಬೇಡುತ್ತಾ ಅಲೆಯುವ ನನ್ನನ್ನ ಬುದ್ಧ ಎಂದು ಕರೆಯುತ್ತಾರೆ. ಅಂಗುಲಿಮಾಲನಿಗೆ ಮೊದಲೇ ನಡುಗುತ್ತಿರುವವನ ಮೇಲೆ ಮಂಜನ್ನ ಎಸೆದಂತಾಯಿತು. ಅವನ ಹೃದಯದಲ್ಲಿ ರಕ್ತ ಹೆಪ್ಪುಗಟ್ಟಿದಂತೆ ಅನಿಸಿತು. ಯಾರು ನೋಡಬಹುದಾದಂತೆ ಅವನ ಮೈ ಒಮ್ಮೆ ಗಡಗಡನೆ ನಡುಗಿತು. ಎರಡು ಕೈಗಳಿಂದಲೂ ಅವನು ಮುಖವನ್ನ ಮುಚ್ಚಿಕೊಂಡ. ಬುದ್ಧನೇ, ಶಾಕ್ಯಮುನಿ ಬುದ್ಧ, ನೀನು ನನ್ನ ಕೊಂದೆ. ಓ ಭಿಕ್ಷು ಚಕ್ರವರ್ತಿ, ನೀನೇಕೆ ಇಲ್ಲಿಗೆ ಬಂದೆ? ರಾಜ ಮಹಾರಾಜರು ನನ್ನನ್ನು ಕಾಣಲು ಹೇಗೆ ಅಂಜಿ ನಡುಗುವರೋ, ನಿನ್ನನ್ನು ಕಾಣಲು ನನಗೂ ಹಾಗೇ ಅಂಜಿಕೆಯಾಗುತ್ತಿದೆ. ನಿನ್ನ ನೋಟವನ್ನ ನಿವಾರಿಸುತ್ತಲೇ ಬಂದಿದ್ದೇನೆ ಇಲ್ಲಿಯವರೆಗೆ.
ಬೇಟೆಯ ನಾಯಿ ಕಾಡಿನಲ್ಲಿ ಮೃಗವನ್ನ ಹುಡುಕಿ ಹುಡುಕಿ ಬೇಟೆಯಾಡುವಂತೆ ನೀನು ನನ್ನನ್ನ ಬಂದು ಬಂದು ಹಿಡಿದು ಅಲುಬಿದ್ದೀಯೇ ಭಿಕ್ಷು. ಏಕಿಲ್ಲಿಗೆ ಬಂದೆ? ಏಕೆ ನನ್ನನ್ನ ಕೊಂದೆ? ಇದುವರೆಗೂ ನನ್ನ ಹೃದಯವು ಮಲಗಿ ನಿದ್ರಿಸುತ್ತಿತ್ತು. ನಿನ್ನ ಕರುಣೆಯ ಕಡಗೋಲಿನಿಂದ ಏಕೆ ಅದನ್ನ ಹೀಗೆ ನಿರ್ದಯಿಯಾಗಿ ಕಡೆಯುತ್ತಿದ್ದೀಯ ಭಿಕ್ಷು? ನಡೆ ತಂದೆ, ದಯವಿಟ್ಟು ಇಲ್ಲಿಂದ ನಡೆ. ಆಗ ಬುದ್ಧದೇವ ಅಂಗುಲಿಮಾಲನನ್ನ ನಿಧಾನವಾಗಿ ಕೈ ಹಿಡಿದು ಬಂಡೆಯ ಬಳಿಗೆ ಕರೆದುಕೊಂಡು ಹೋದ. ಅಂಗುಲಿಮಾಲ ಬೇಡ ಬೇಡ ಎನ್ನುತ್ತಿದ್ದರೂ ಅವನನ್ನ ಬಂಡೆಯ ಮೇಲೆ ಕೂರಿಸಿದ. ಆನಂತರ ತಾನು ಅವನ ಪಕ್ಕದಲ್ಲಿ ಕುಳಿತು ಬುದ್ಧದೇವ ಅವನನ್ನ ಸಂತೈಸುವ ಧ್ವನಿಯಲ್ಲಿ ಹೀಗೆ ಹೇಳಿದ: ಮಗು, ನೀನು ತುಂಬಾ ಸುಸ್ತಾಗಿದ್ದೀಯ. ನಿನಗೆ ಧರ್ಮದ ವಿಷಯ ಎಲ್ಲ ಹೇಳುವುದಿಲ್ಲ ನಾನು. ಸ್ವಲ್ಪ ಸ್ವಲ್ಪವಾಗಿಯೇ ನಿನಗೆ ಅದರ ಅರಿವು ಬರುತ್ತದೆ. ನಿನಗೊಂದು ಪುಟ್ಟ ಕಥೆಯನ್ನ ಹೇಳುತ್ತೇನೆ ಕೇಳು ಎಂದ. ಆಗ ಅಂಗುಲಿಮಾಲ ಹೀಗೆ ನುಡಿಯುತ್ತಾನೆ: ನಿನ್ನನ್ನು ಎಲ್ಲರೂ ಭಗವಂತ ಭಗವಂತ ಎಂದು ಕರೆಯುತ್ತಾರೆ ಎಂದು ನಾನು ಕೇಳಿದ್ದೇನೆ. ನಾನು ಹಾಗೆ ಕರೆಯಲೇ? ನಾನು ಅದಕ್ಕೆ ಅರ್ಹ ತಾನೆ ಎಂದು ಕೇಳುತ್ತಾನೆ. ನಂತರ ನೀನು ಏನು ಬೇಕಾದರೂ ಹೇಳು, ಕೇಳುತ್ತೇನೆ. ಇಲ್ಲ ಎನ್ನುವ ಶಕ್ತಿ, ಹಾಗೆ ಇದು ಮಾಡು ಇದು ಬೇಡ ಎನ್ನುವ ಶಕ್ತಿ ನನಗೆ ಇಲ್ಲ. ನನ್ನ ಶಕ್ತಿಯೆಲ್ಲ ಕುಂಠಿತ ಆಗಿದೆ. ಆದರೆ ಒಂದು ಷರತ್ತು, ನೀನು ಬೇಗ ಬೇಗ ಹೇಳಿ ಬೇಗ ಬೇಗ ಇಲ್ಲಿಂದ ಹೊರಟು ಹೋಗು. ಹೋಗುತ್ತೀಯ ತಾನೆ? ಹಾಗಾದರೆ ಈಗ ನಿನ್ನ ಕಥೆಯನ್ನ ಹೇಳು. ಹೋಗೋಣ ಮಗು, ಮೊದಲು ನಾನು ಹೇಳುವ ಕಥೆಯನ್ನ ಕೇಳು ಎಂದು ಕಥೆಯನ್ನ ಶುರು ಮಾಡುತ್ತಾನೆ. ಒಬ್ಬ ಹುಡುಗ ತಂದೆಯ ಹತ್ತಿರ ಜಗಳವಾಡಿ ಮನೆ ಬಿಟ್ಟು ಹೊರಟು ಹೋಗಿರುತ್ತಾನೆ. ಆದರೆ ತಂದೆ ಒಬ್ಬ ಶ್ರೀಮಂತ ವ್ಯಕ್ತಿ. ಮಗನು ಬೇರೆ ಬರಿಗೈಯಲ್ಲಿಯೇ ಹೊರಟು ಹೋಗಿದ್ದಾನೆ. ಅನುಭವ ಬೇರೆ ಏನೂ ಇಲ್ಲ. ಹಾಗೆ ಊಟ ವಸತಿಗಳಿಗೆ ಏನು ಮಾಡಿಕೊಳ್ಳುತ್ತಾನೋ ಎಂದು ಸಂಕಟ ಪಡುತ್ತಿರುತ್ತಾನೆ. ಮಗ ದಟ್ಟ ದಾರಿದ್ರ್ಯದಲ್ಲಿ ದಿನಗಳನ್ನ ಕಳೆಯುತ್ತಾನೆ. ಹಾಗೆ ಹಸಿವು ಚಳಿಗಳ ಜೊತೆ ಏನೇನೋ ರೋಗ ರುಜಿನಗಳು ಬೇರೆ. ಅಲ್ಲಿ ಸುತ್ತಿ ಇಲ್ಲಿ ಸುತ್ತಿ ಕೊನೆಗೆ ತಂದೆಯ ಊರಿಗೆ ಬರುತ್ತಾನೆ. ಆದರೆ ಬರುವ ವೇಳೆಗೆ ಅದು ತನ್ನ ಊರು ಎಂಬುದು ಅವನಿಗೆ ಮರೆತೇ ಹೋಗಿರುತ್ತದೆ. ಅನೇಕ ವರ್ಷಗಳು ಬೇರೆ ಕಳೆದು ಹೋಗಿರುತ್ತವೆ. ತಂದೆ ಅವನು ಬರುವುದನ್ನ ದೂರದಿಂದಲೇ ನೋಡಿದ. ಮಗನ ಸ್ಥಿತಿ ನೋಡಿ ಅವನಿಗೆ ಕರುಳು ಹಿಸುಕಿದಂತಾಯಿತು. ಆಳುಗಳಿಗೆ ಹೇಳಿ ಹೋಗಿ ಅಲ್ಲಿ ಬರುವವರನ್ನ ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಾನೆ. ಮಹಲಿನ ಕಡೆಗೆ ಅವನನ್ನ ಕರೆದು ತರುತ್ತಾರೆ ಆಳುಗಳು. ಆತನ ಮನಸ್ಸಿನಲ್ಲೇ ಯೋಚಿಸಿದ, ಇವರೇಕೆ ನನ್ನಂಥ ಬಿಕಾರಿಯನ್ನ ಅಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ? ನನ್ನ ವಿಷಯದಲ್ಲಿ ಇವರಿಗೆ ಏಕೋ ಸಂದೇಹ ಬಂದಿರಬೇಕು. ಸೆರೆಮನೆಗೆ ಹಾಕಿದರೂ ಹಾಕಿಬಿಡಬಹುದು. ಹೀಗೆಲ್ಲ ತಪ್ಪು ತಪ್ಪಾಗಿ ಯೋಚಿಸಿ ಒಂದೇ ಉಸಿರಿಗೆ ಹಿಂದಕ್ಕೆ ಓಡಿಬಿಟ್ಟ. ಅವರ ತಂದೆಯನ್ನ ಅವನು ನೋಡಲೇ ಇಲ್ಲ. ಆ ಕ್ಷಣಕ್ಕೆ ತಂದೆಗೆ ಮಗ ಹೀಗೇಕೆ ಮಾಡಿದ ಎಂಬುದು ತಿಳಿಯುವುದಿಲ್ಲ.
ಅವನು ಸುಮ್ಮನೆ ಇದ್ದು ಬಿಡಲೂ ಇಲ್ಲ. ಆಳುಗಳನ್ನ ಎಲ್ಲ ಕಡೆಗೂ ಕಳಿಸಿದ. ಮಗ ಸಿಕ್ಕಿದ ಮೇಲೆ ಕರೆದುಕೊಂಡು ಬನ್ನಿ ಎಂದು ಆಜ್ಞೆ ಮಾಡಿದ. ರಾಜನ ಆಳುಗಳು ಅವನನ್ನ ಕರೆದುಕೊಂಡು ಬರುತ್ತಾರೆ. ಅವನು ಸಿಕ್ಕಿದ ಮೇಲೆ ಅವನನ್ನ ಮನೆಗೆ ಬರಮಾಡಿಕೊಳ್ಳಲಿಲ್ಲ. ಅವನಿಗೆ ತನ್ನ ತೋಟದಲ್ಲಿ ಕೆಲಸವನ್ನ ಕೊಡಿಸುತ್ತಾನೆ. ದಿನ ಕಳೆದಂತೆಲ್ಲ ಮಗ ಅಭಿವೃದ್ಧಿ ಹೊಂದಿದ್ದನ್ನ ನೋಡಿ ನೋಡಿ ತಂದೆ ಮನಸ್ಸಿನಲ್ಲಿಯೇ ತುಂಬಾ ಖುಷಿ ಪಡುತ್ತಾನೆ. ಕ್ರಮವಾಗಿ ಅವನು ಮಗನಿಗೆ ಹೊಸ ಹೊಸ ಹುದ್ದೆಗಳನ್ನ ಕೊಡುತ್ತಾ ಬಂದ. ಕೊನೆಗೆ ಒಂದು ದಿನ ಆಳುಗಳಿಂದ ಮಗನನ್ನ ಒಳಗೆ ಕರೆಸಿಕೊಂಡ. ಅವರಿಗೆ ರಹಸ್ಯ ಏನು ಎಂಬುದು ಗೊತ್ತಾಗುತ್ತದೆ. ಮಗನಿಗೂ ತುಂಬಾ ಸಂತೋಷವಾಗುತ್ತದೆ. ಅವನು ತಂದೆಯ ಸಕಲ ಆಸ್ತಿಗೂ ಒಡೆಯನಾದ. ಹೀಗೆ ಅಂಗುಲಿಮಾಲ, ನಾವೆಲ್ಲಿ ಓಡಿ ಹೋದರೂ ಎಲ್ಲಿ ಬಚ್ಚಿಟ್ಟುಕೊಂಡರೂ ಶಾಂತಿ ದೂತರು ನಮ್ಮನ್ನ ಬಿಡುವುದಿಲ್ಲ. ಶಾಂತಿ ಶ್ರೀಮಂತವಾದದ್ದು, ಅದನ್ನ ಬಿಟ್ಟು ಅಲೆಯುವುದು ನಮ್ಮ ಅವಿವೇಕತನ. ಅಲ್ಲಿಗೆ ಹಿಂತಿರುಗಲೇಬೇಕು, ಅದನ್ನ ಪಡೆದುಕೊಳ್ಳಲೇಬೇಕು ಎಂದು ಬುದ್ಧದೇವನು ಹೇಳುತ್ತಾನೆ. ಆಗ ಅಂಗುಲಿಮಾಲ ಮನಸ್ಸಿಟ್ಟು ಕೇಳುತ್ತಿದ್ದ. ಸಂಜೆ ಕತ್ತಲಿಗೆ ತಿರುಗಿತ್ತು. ಹಕ್ಕಿಗಳು ಇವರಿಬ್ಬರ ಏಕಾಂತ ಸಂಭಾಷಣೆಯನ್ನ ಇಡೀ ಕಾಡಿಗೆ ಬಹಿರಂಗಪಡಿಸುತ್ತಿದ್ದವು. ಅಂಗುಲಿಮಾಲ ನಿಟ್ಟುಸಿರು ಬಿಟ್ಟು ಹೀಗೆ ಕೇಳಿದ, ತಂದೆ, ಆ ಶಾಂತಿ ನನಗೆ ದೊರೆಯುತ್ತದೆಯೇ? ಆಗ ಬುದ್ಧದೇವನು, ಪಡೆದೇ ಪಡೆಯುತ್ತೀಯೇ ಮಗು, ಅದು ಲೋಕದ ವಸ್ತುಗಳಂತೆ ಯಾರೊಬ್ಬರ ಆಸ್ತಿಯೂ ಅಲ್ಲ, ಬಯಸಿದವರಿಗೆಲ್ಲ ಸಿಕ್ಕುತ್ತದೆ. ಅದೇ ನಾನು ನಿನಗೆ ಹೇಳಿದ ವೈಭವದ ಸಾಮ್ರಾಜ್ಯ. ನನಗೆ ಇನ್ನೂ ಸಂಶಯ ಗುರುದೇವ, ನನ್ನಂಥವನು ಅದನ್ನು ಪಡೆಯುವ ಬಗೆ ಹೇಗೆ? ನನ್ನ ಮನಸ್ಸೋ ಕತ್ತಲಿನ ಬಂಡೆ, ಅದನ್ನು ಯಾವ ಬೆಂಕಿಯ ಉಳಿಯಿಂದ ಹೇಗೆ ಒಡೆದಿರಿ? ಅಯ್ಯೋ, ಈ ಭ್ರಾಂತಿ ತಾನೇಕೆ ಮಾಡುತ್ತಿರುವೆ? ಸರಿ ಬಿಡಿ, ನನ್ನನ್ನು ಬಿಟ್ಟು ಬಿಡಿ, ನೀವು ಈಗ ಹೊರಡಿ. ನನ್ನ ಮನಸ್ಸು ಹಿಂಸೆಯ ಹಾವಿನ ಹಾಸಿಗೆಯ ಮೇಲೆ ಮಲಗಿದೆ, ಹಾಗೆ ಮಲಗಿರಲಿ, ಈಗ ನೀವು ಹೊರಡಿ. ಆಗ ಬುದ್ಧದೇವ ಅಂಗುಲಿಮಾಲನ ಬೆನ್ನಿನ ಮೇಲೆ ಕೈಯಾಡಿಸುತ್ತಾ ಹೇಳಿದ, ಅಶಾಂತನಾಗಬೇಡ ಮಗು. ನೋಡು, ಕಾಡಿನಲ್ಲಿ ದಟ್ಟವಾಗಿ ಕತ್ತಲೆ ಕವಿದಿತ್ತು. ಈಗ ನೋಡು ಅಂಗುಲಿಮಾಲ, ಚಂದ್ರಬಿಂಬ ಮೂಡಿ ಬರುತ್ತಿದೆ. ಗಾಳಿ ಮೃದುವಾಗಿ ಬೀಸಿ ಎಲೆಗಳನ್ನ ಅತ್ತ ಇತ್ತ ಸರಿಸುತ್ತಿದೆ. ಅವುಗಳ ನಡು ನಡುವೆ ಕಿರಣಗಳು ತೂರಿ ಬಂದು ಕತ್ತಲೆಯ ಹೃದಯಕ್ಕೆ ಬೆಳಕಿನ ಸಂದೇಶವನ್ನ ತರುತ್ತಿವೆ. ಸ್ವಲ್ಪ ಮುಂಚೆ ನಿನಗೆ ಏನನಿಸಿತ್ತು ಹೇಳು? ಕಾಡದ ಕಾಡನ್ನೆಲ್ಲ ಕತ್ತಲೆ ನುಂಗಿಬಿಡುತ್ತದೆ ಎಂದು ಅಲ್ಲವೇ? ಈಗ ಹೇಳು, ಎಂತಹ ದಟ್ಟವಾದ ಕತ್ತಲೆಗೂ ಬೆಳಕಿನ ಭರವಸೆ ಇದ್ದೇ ಇರುತ್ತದೆ. ಹಾಗೆಯೇ ಮಗು, ಬದುಕಿನ ಕತ್ತಲೆಗೆ ನಿರ್ವಾಣದ ಚಂದ್ರೋದಯ ಆದಾಗ ಎದೆ ತುಂಬ ಬೆಳಕು ಹೊರಹೊಮ್ಮುತ್ತದೆ.
ಹಾಗೆ ಮಿಂಚಿನ ಉಳಿ ಬಂದು ಹೊಡೆದಾಗ ಹೃದಯದ ಗಂಟುಗಳೆಲ್ಲ ಒಂದೇ ಗಳಿಗೆಯಲ್ಲಿ ಪುಡಿಪುಡಿಯಾಗುತ್ತವೆ. ಆ ನಂತರ ನಮ್ಮ ಬಾಳು ಸ್ವಾತಂತ್ರ್ಯವನ್ನ ಸವಿಯುತ್ತದೆ. ಮಗು, ಆ ಶಾಂತಿ ಮುಕ್ತಿಗಳನ್ನ ನೀನು ಪಡೆ ಎಂದು ನುಡಿದ. ಆಗ ಅಂಗುಲಿಮಾಲನಿಗೆ ಅದುವರೆಗೂ ಆಗದಿದ್ದ ರೀತಿಯ ಒಂದು ಸಂತೋಷ ಆಗುತ್ತದೆ. ಏನೋ ಒಂದು ಸಮಾಧಾನ ಮೂಡತೊಡಗಿತು. ಬುದ್ಧ ದೇವನನ್ನ ಕೇಳಿದ, ತಂದೆ, ನೀವು ಹೇಳಿದ ಆ ನಿರ್ವಾಣಕ್ಕೆ ದಾರಿ ಯಾವುದು? ನಾನದನ್ನ ಪಡೆಯಬಲ್ಲನೆ ಹೇಗೆ? ಬುದ್ಧ ಆಗ ಹೇಳಿದ, ಪಡೆಯುತ್ತೀಯೇ ಮಗು, ನಿನ್ನ ಕೈ ಹಿಡಿದು ನಾನು ಮುಂದೆ ಮುಂದೆ ನಡೆಯುತ್ತೇನೆ, ನೀನು ಹಿಂದೆ ಹಿಂದೆ ನಡೆದು ಬರುತ್ತೀಯಂತೆ. ಹೋಗುತ್ತಾ ಹೋಗುತ್ತಾ ದಾರಿ ಕಾಣುತ್ತದೆ. ನಿನ್ನದೇ ಮನೆ ಆ ಶಾಂತಿಯ ಅರಮನೆ. ಸಂತೋಷದಿಂದ ಮನೆಯ ಒಡೆಯ ತನ್ನ ಮನೆಗೆ ಪ್ರವೇಶಿಸುವಂತೆ ಹೃದಯದ ಶಾಂತಿ ಸೌಧಕ್ಕೆ ನೀನು ಪ್ರವೇಶಿಸುತ್ತೀಯ ಮಗು. ಆಗ ಅಂಗುಲಿಮಾಲ ಎದ್ದು ಬಂಡೆಯಿಂದಿಳಿದ. ಚಂದ್ರ ಆ ವೇಳೆಗೆ ಬೆಟ್ಟದ ಕಾಡಿನಂಚಿನಿಂದ ಎರಡು ಮಾರು ಮೇಲೆದ್ದು ಬಂದಿದ್ದ. ಬಾನಿನ ಚಂದ್ರ ಚಲಿಸುವುದನ್ನ ಮರೆತು ಈ ಭಿಕ್ಷು ಚಂದ್ರನನ್ನ ವಿಸ್ಮಯದಿಂದ ದೃಷ್ಟಿ ನೋಡುತ್ತಾ ನಿಂತಿದ್ದ. ಅಂಗುಲಿಮಾಲ ಒಮ್ಮೆ ಆಕಾಶದ ಚಂದ್ರನ ಕಡೆಗೆ ಮತ್ತೊಮ್ಮೆ ಬುದ್ಧನ ಕಡೆಗೆ ಕಣ್ಣು ಮಿಟುಕಾಯಿಸದೆ ನೋಡಿದ. ಆನಂತರ ನೇರವಾಗಿ ಬುದ್ಧನ ಬಳಿ ನಡೆದು ಅವನ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದ. ಕಣ್ಣಿನ ತುದಿಯಲ್ಲಿನ ಹನಿಯನ್ನ ಒರೆಸಿಕೊಂಡು ಕೈ ಮುಗಿದು ನಿಂತ ಬುದ್ಧದೇವನನ್ನ ದೈನ್ಯತೆಯಿಂದ ಯಾಚಿಸಿದ. ತಂದೆ, ನೀನು ನನ್ನ ಬದುಕಿನ ಹಾದಿಯನ್ನೇ ಬದಲಿಸುವಂತೆ ತೋರುತ್ತಿದೆ. ನನ್ನ ಎಲ್ಲಾ ಪಾಪವನ್ನ ತೊಳೆ, ನನ್ನನ್ನು ಶಿಷ್ಯನನ್ನಾಗಿ ತೆಗೆದುಕೋ. ದಿನ ದಿನವೂ ನಿನ್ನ ಕಾಲಿನ ಧೂಳನ್ನ ನನ್ನ ಕಣ್ಣೀರಿನಿಂದ ತೊಳೆಯುತ್ತೇನೆ. ನನ್ನ ಬಾಳನ್ನ ನಿನ್ನ ಕಾಲ ಬಳಿ ಹಾಸುತ್ತೇನೆ, ಅದರ ಮೇಲೆ ನೀನು ನಡೆ ಎಂದ. ಆಗ ಬುದ್ಧದೇವ, ಅಂಗುಲಿಮಾಲ, ಭಾವನೆಗಳಿಗೆ ಬಾಯಿ ಕೊಡಬೇಡ. ಈ ಪಥದಲ್ಲಿ ಗುರು ಎಂದಾಗಲಿ ಶಿಷ್ಯ ಎಂದಾಗಲಿ ಇಲ್ಲ. ನಾನು ನಡೆದ ದಾರಿಯನ್ನ ತೋರಿಸುತ್ತೇನೆ, ನೀನು ಆ ದಾರಿಯಲ್ಲಿಯೇ ನಡೆ. ಆದರೆ ಅದಕ್ಕೆ ಮುಂಚೆ ಒಂದು ಮಾತು. ಆಗ ಅಂಗುಲಿಮಾಲ, ಅದೇನು ಭಗವಂತ, ಇನ್ನು ಮುಂದೆ ನಿನ್ನ ಮಾತು ನನಗೆ ಅಪ್ಪಣೆ. ಆಗ ಬುದ್ಧ, ಹಾಗೇನಿಲ್ಲ ಮಗು, ಕಿವಿಗೆ ಬಿದ್ದದ್ದು ಮನಸ್ಸಿಗೆ ಒಪ್ಪಿದಾಗ ಮಾತ್ರ ಅದು ಸರಿಯಾಗಿರುತ್ತದೆ. ಹಾಗೆ ಕರ್ಮಪಾಶದಂತಿರುವ ಆ ಅಂಗುಲಿಮಾಲೆಯನ್ನ ಕಿತ್ತೆಸೆ. ಅದು ಆಸೆಯ ಪಿಶಾಚಿಗೆ ನೀನು ಆಳು ಎಂಬುದನ್ನ ಸೂಚಿಸುತ್ತದೆ. ಅದನ್ನ ಮೊದಲು ಕಿತ್ತೆಸೆ ಅಂಗುಲಿಮಾಲ. ಆಗ ಅಂಗುಲಿಮಾಲ ಏನೂ ಉತ್ತರವನ್ನ ಹೇಳಲಿಲ್ಲ. ಗುರುವಿನ ಮಾತಿನಂತೆ ಕೈಬೆರಳುಗಳ ಮಾಲೆಯನ್ನ ಕೊರಳಿನಿಂದ ಹೊರಕ್ಕೆ ತೆಗೆದ. ಹಾಗೆ ಮಾಡುತ್ತಿರುವಾಗ ಅವನ ಮುಖದಲ್ಲಿ ಅಪಾರವಾದ ಯಾತನೆ ಎದ್ದು ಕಾಣುತ್ತಿತ್ತು. ಎತ್ತಿ ದೂರ ಎಸೆಯುತ್ತಾನೆ. ಆನಂತರ ಏನೋ ತೋರಿತೋ ಮತ್ತೆ ಹೋಗಿ ಅದನ್ನ ಹುಡುಕಿ ತಂದು ಆನಂತರ ನೆಲವನ್ನ ಕತ್ತಿಯಿಂದ ಅಗೆದು ಅದನ್ನ ಹೂತು ಹೀಗೆ ಹೇಳುತ್ತಾನೆ. ಪಾಪಿ ಅಂಗುಲಿಮಾಲನ ದೇಹದ ಸೋಂಕಿನಿಂದ ಅದು ಹೊಲಸಾಗಿದೆ. ಅದನ್ನ ತಿಂದು ಕ್ರಿಮಿಕೀಟಗಳಿಗೂ ಏಕೆ ಪಾಪ ಕಟ್ಟಿಕೊಳ್ಳಬೇಕು?
ಎಂದು ನುಡಿದ. ಆಗ ಬುದ್ಧನ ಮುಖದಲ್ಲಿ ಮಂದಹಾಸ ಮೂಡಿತು. ಅಂಗುಲಿಮಾಲನ ಮುಖದಲ್ಲೂ ಯಾತನೆಯ ಭಾವ ಅಳಿಸಿ ಸಂತೋಷ ಅವನ ಮುಖದಲ್ಲಿ ಅರಳಿತು. ಸಮಯ ಕಳೆದಂತೆ ಅಂಗುಲಿಮಾಲನ ಮುಖ ಗಂಭೀರವಾಗುತ್ತಾ ಹೋಗುತ್ತದೆ. ಅಲ್ಲೋಲ ಕಲ್ಲೋಲವಾಗಿ ಕದಡಿದ ಕೊಳ ಕ್ರಮಕ್ರಮವಾಗಿ ತಿಳಿಯಾಗುವಂತೆ ಅವನ ಮನಸ್ಸು ತಿಳಿಯಾಗುತ್ತಾ ಹೋಗುತ್ತದೆ. ಆತನ ಕಣ್ಣಿನಲ್ಲಿ ಕೃತಜ್ಞತೆಯ ಹನಿಗಳು ತುಂಬಿದ್ದವು. ಆತ ಭಗವಂತನನ್ನ ಕುರಿತು ಹೀಗೆಂದ: ತಂದೆ, ನನ್ನ ಜೀವನದ ಪದರ ಪದರವನ್ನ ಎಳೆ ಎಳೆಯಾಗಿ ತೊಳೆದಿದ್ದೀರಿ. ಕ್ಷಣದ ಹಿಂದೆ ಇದ್ದ ಅಂಗುಲಿಮಾಲ ಈಗಿಲ್ಲ. ಬುದ್ಧದೇವ ಅವನನ್ನ ತಕ್ಷಣ ತಡೆದು ಹೀಗೆ ಹೇಳಿದ: ಇನ್ನೆಂಥ ಅಂಗುಲಿಮಾಲ? ಅಂಗುಲಿಗಳ ಮಾಲೆಯನ್ನ ಕಿತ್ತೆಸೆದ ಮೇಲೆ ನಿನಗಿನ್ನು ಹೊಸ ಹೆಸರು. ಇನ್ನ ಮುಂದೆ ನಿನ್ನ ಹೆಸರು ಪುಣ್ಯಾಕ್ಷ. ಆಗ ಅಂಗುಲಿಮಾಲ, ಹೊಸ ಜೀವಕ್ಕೆ ಹೊಸ ಹೆಸರು ಪುಣ್ಯಾಕ್ಷ, ತುಂಬಾ ದೊಡ್ಡ ಹೆಸರು ಗುರುದೇವ, ಅದಕ್ಕೆ ನಾನು ಇಷ್ಟಿಷ್ಟೂ ಅರ್ಹನಲ್ಲ. ನಾನೆಂಥ ಸ್ವಾರ್ಥಿ ಭಗವಂತ, ನೀವು ಬಳಲಿ ಬಂದಿದ್ದೀರಿ, ತುಂಬಾ ದೂರದಿಂದ ನಡೆದುಕೊಂಡು ಬಂದಿದ್ದೀರಿ, ನಿಮಗೆ ಏನೇನೂ ಸತ್ಕಾರ ಮಾಡಲಿಲ್ಲ, ಆಹಾರ ತೆಗೆದುಕೊಳ್ಳುವಿರಾ ಎಂದು ಕೂಡ ಕೇಳಲಿಲ್ಲ, ಹಾಗೆ ಬಾಯಾರಿದ್ದೀರಾ ಎಂದು ಕೂಡ ವಿಚಾರಿಸಲಿಲ್ಲ. ಅದರ ಬದಲು ನಿಮ್ಮಿಂದ ಬೇಕಾದಂತೆ ಅಮೃತವನ್ನ ಪಡೆದು ಪಡೆದು ಕುಡಿಯುತ್ತಿದ್ದೇನೆ. ಬನ್ನಿ ತಂದೆ, ನಮ್ಮ ಮನೆಗೆ ಹೋಗೋಣ. ಮನೆ ಮೃಗಕ್ಕೆ ತಕ್ಕ ಮನೆ, ಅದು ಗುಹೆ. ಅಲ್ಲಿ ಆಹಾರ ಸ್ವೀಕರಿಸಿ ವಿಶ್ರಮಿಸಿಕೊಳ್ಳಿ ಎಂದು ನುಡಿದು ಅಂಗುಲಿಮಾಲ ಸಂಭ್ರಮದಿಂದ ಮುಂದೆ ಮುಂದೆ ನಡೆದ. ಬುದ್ಧದೇವ ಅವನ ಹಿಂದೆ ಹಿಂಬಾಲಿಸಿದ. ಕಾಡು ಬೆಟ್ಟ ಬಾನು ಎಲ್ಲ ಆ ಪವಾಡದಂತಹ ದೃಶ್ಯವನ್ನ ಕಣ್ಣು ಮಿಟುಕಾಯಿಸದೆ ನೋಡುತ್ತಿದ್ದವು. ಕಾಡು ಮೌನದ ಹಿನ್ನೆಲೆಯನ್ನ ರಚಿಸುತ್ತಿತ್ತು. ಬೆಟ್ಟ ಪುಳಕಿತವಾಯಿತು. ಬಾನು ಬೆಳದಿಂಗಳಿನ ಹೊಳೆಯನ್ನೇ ಹರಿಸುತ್ತಿತ್ತು. ಬೆಟ್ಟಕ್ಕೆ ಬುದ್ಧನ ಪಾದಸ್ಪರ್ಶದಿಂದ ಅಷ್ಟು ಸಂತೋಷವಾಗಿತ್ತು. ಅದು ಮಿತಿಮೀರಿ ಬೆಳೆಯಲು ಪ್ರಯತ್ನಿಸುತ್ತಿತ್ತು. ಹಾಗೆ ಕಾಡಿಗೂ ತನ್ನ ಹೃದಯ ಪ್ರದೇಶದ ಸಕಲ ಜೀವಿಗಳ ಮೂಲಕವೂ ತನ್ನ ಆನಂದವನ್ನ ಸಾರಿ ಸಾರಿ ಹೇಳುವ ಇಚ್ಛೆಯಾಗುತ್ತಿತ್ತು. ಬಾನೋ ಭುವಿಗಿಳಿದು ಬಂದು ಅದನ್ನ ಆಲಿಂಗಿಸಿಕೊಳ್ಳುವ ಬಯಕೆಯನ್ನ ಸೂಚಿಸುತ್ತಿತ್ತು. ಆದರೆ ಯಾವುದೂ ಅದನ್ನ ಕಾರ್ಯರೂಪಕ್ಕೆ ಪರಿವರ್ತಿಸಲಿಲ್ಲ. ಕಾರಣ ಬುದ್ಧ ಭಗವಂತ ದಿವ್ಯ ವಿಶ್ರಾಂತಿಗೆ ಭಂಗ ತರುವ ಭಯದಿಂದ. ಕಾನುಗಿರಿ ಬಾನುಗಳೆಲ್ಲ ಮೌನವಾಗಿ ಲೋಕಗುರುವಿಗೆ ಗೌರವವನ್ನ ಸಲ್ಲಿಸುತ್ತಿದ್ದವು. ಕೋಪದಿಂದ ಅಲ್ಲದೆ ತಾಳ್ಮೆಯಿಂದಲೂ ಒಬ್ಬ ವ್ಯಕ್ತಿಯನ್ನ ಗೆಲ್ಲಬಹುದು ಎಂಬುದಕ್ಕೆ ಪ್ರತ್ಯಕ್ಷ ಉದಾಹರಣೆ ಬುದ್ಧ ಭಗವಂತ. ಈ ಕಥೆಯಿಂದ ನಮಗೆ ಏನ್ ತಿಳಿಯುತ್ತೆ ಎಂದರೆ, ಒಬ್ಬ ವ್ಯಕ್ತಿಯನ್ನ ತಾಳ್ಮೆ ಮತ್ತು ವಿನಯತೆಯಿಂದ ಗೆಲ್ಲಬಹುದು. ಹಾಗೆ ಈ ಕಥೆಯು ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ. ಸ್ನೇಹಿತರೆ, ನಿಮಗೆ ಅಂಗುಲಿಮಾಲ ಮತ್ತು ಬುದ್ಧದೇವನ ಕತೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡುವುದರ ಮೂಲಕ ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.